ನಿಮಗ ಬುದ್ಧಿ ಕಲಿಸೋ ಸಂಬಂಧ ಇವತ್ತು ಹಾಲಶಿರಗೂರ ಹಣಮಂತ ಮಾಸ್ತರ್ಗ ಕಲ್ಮೇಶ್ ಮಾಸ್ತರ್ ನಿಮಗೆ ಓಪನ್ ಚಾಲೆಂಜ್.
ಹೌದು. ಹೌದಾ?
ಇವತ್ತು ನಿಮಗೆ ಕೊಡ್ತಕ್ಕಂತ ನನ್ನ ದೇವರ ಶ್ರೇಷ್ಠತೆ ನಂದು ಹೊತ್ತು ಮುಗಿತಕ್ಕ ವಾದದ.
ಹೌದಾ?
ಕಲ್ಮೇಶ್ ಮಾಸ್ತರ್ ಎರಡು ತಾಸ ಮಷೀನ್ ನಡೆಸಿದ ಕಡೆ ಬರೇ ಎರಡೇ ಶೇರ್ ಕಾಳು ಬಿದ್ದಾವ,
ಉಳ್ಕಿದೆಲ್ಲ ಹೊಟ್ಟೆ.
ಬರೇ ಹೊಟ್ಟೆ ಹಾರದ.
ಹೌದು.
ಮಾತಾಡೋರು ಬಹಳ ಚಂದ.
ಏನಂತ್ರಿಪ್ಪ ಅದು?
ಆ ನಿಮ್ಮ ದೇವರ ಒಬ್ರಿಗೊಂದು ಕೊಟ್ಟಾನ, ಒಬ್ರಿಗೊಂದು ಕೊಟ್ಟಾನ, ಎಲ್ಲರಿಗೂ ಒಂದೇ ರೀತಿ ಕೊಟ್ಟಿಲ್ಲ.
ಹೌದು.
ಒಬ್ರಿಗೆ ಹೊಲ ಕೊಟ್ಟಾನು, ಒಬ್ರಿಗೆ ಮನಿ ಕೊಟ್ಟಾನು, ಒಬ್ರಿಗೆ ಮಕ್ಕಳ ಕೊಟ್ಟಿಲ್ಲ.
ಒಬ್ಬರು ಬಡತನ ಇಟ್ಟಾನು, ಒಬ್ರು ಶ್ರೀಮಂತಿಕೆ ಕೊಟ್ಟಾನು.
ಕಲಿಮೇಶಿ ಮಾಸ್ತರ ಅದಕ್ಕೆ ದೇವರಂದಾರು. ಯಾರಿಗೇನು ಕೊಡಬೇಕು, ಎಷ್ಟು ಕೊಡಬೇಕು, ಹೆಂಗ ಕೊಡಬೇಕು.
ಹೌದು ಹೌದು.
ಅದಕ್ಕೆ ಮಹಾತ್ಮರು ಹೇಳ್ತಾರ ಒಂದು ಮಾತ, ಕೋಲಿನ ತುದಿಯು ಕೋಡಗನಂತೆ, ನೇಣಿನ ತುದಿಯು ಬೊಂಬೆಯಂತೆ, ಆಡಿದನಯ್ಯ ನೀನು ಆಡಿಸಿದಂತೆ, ನುಡಿದನಯ್ಯ ನೀನು ನುಡಿಸಿದಂತೆ, ನಾನಿದ್ದನಯ್ಯ ನೀನು ಇರಿಸಿದಂತೆ, ಜಗದ ವಾಕದ ಯಂತ್ರ ಚನ್ನ ಮಲ್ಲಿಕಾರ್ಜುನ ಸಾಕೆಂಬೆನಕ್ಕ ಅಂತ ಹೇಳಿದರು.
ಏನಂತ ಹೇಳ್ತಾರಿಪ್ಪ? ಬೊಂಬೆಯಂತೆ. ಹೌದು ಹೌದು ಹೌದು.
ಕಲಿಮೇಶ್ ಮಾಸ್ತರ್ ಯಾರು ವಿಚಾರ ಮಾಡತ್ತಾನ?
ಏನ್ರಿಪ್ಪ ಅದು?
ದೇವ್ರಂತಕ್ಕಂಥದ್ದು ನೀವು ಯಾವ ಕಲ್ಲಿಗೆ ದೇವ್ರತ್ತೀರಿ?
ಆ
ಯಾನ ಸೀಮೆ ಕಲ್ಲಿಗೆ ಹತ್ತಿರೋ, ಯಾನ ಬೋರ್ವೆಲ್ಲಿಗೆ ಹತ್ತಿರೋ?
ಕಾರಾರಿ ಕಲಿಗೆತ್ತಿರು.
ಕಲಿಮೇಶ್ ಮಾಸ್ತರ್ ಒಂಥರ ಭ್ರಾಂತಿ ಬಡದದ.
ಹಾ ಹಾ.
ಭಗವಂತ ದೇವ್ರಂತಕ್ಕಂಥ ಮೊದಲೇ ಹೇಳಿನಿ, ಅಣುರೇಣು ತನು ಕಾಷ್ಟನ್ನು ತುಂಬಿರ್ತಕ್ಕಂಥ ಭಗವಂತ ಅವ ಎಲ್ಲಿ ಅವ ಇಲ್ಲದ ಜಾಗ ಇಲ್ಲ ಅಂತ ಹೇಳಿದ ಕಲ್ಮೇಶ್ ಮಾಸ್ತರ.
ಹೌದು. ಮೊದಲನೇ ಸಂಜೆದೊಳಗೆ ಹೇಳಿದದ.
ಇದನ್ನ ತಿಳ್ಕೊರಿ. ದೇವ್ರಂತಕ್ಕಂಥ ನಿಮ್ಮ ತಲೆ ಒಳಗೆ ಏನಾಗದ? ಆ ದೇವ್ರ ಹತ್ತು ಅವತಾರ ಯಾಕ ತಾಳಬೇಕಾಗಿತ್ತು?
ಹಾ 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 ಹಾ.
ದೇವ್ರ ತಾಳಬೇಕಾಗಿಲ್ಲ, ನಾವು ನೀವು ಮಾಡ್ಕೊಂಡಿವು.
ಹೆಂಗ್ರಪ್ಪ?
ಈಗ ಭೂಮಿ ಅಂತಕ್ಕಂಥದ್ದು ಒಂದ್ ಐತಲ್ಲ,
ಆ ಭೂಮಿ ಅಂತಕ್ಕಂಥದ್ದು ಒಂದ ಐತಿಲ್ಲ.
ಐತಿಲ್ಲ? ಇದ ಕಲ್ಲಪ್ಪನ ಹೆಸರು ಐದು ಎಕರೆ ಐತಿ, ಮಲ್ಲಪ್ಪನ ಹೆಸರು ಎರಡು ಎಕರೆ ಐತಿ, ಒಬ್ಬ ಒಂದೈತಿ, ಒಬ್ಬಗೆ ಏನೂ ಇಲ್ಲ.
ಹೊಲ ಇದ್ದವ್ರು ಅದಾರಿಪ್ಪ, ಅದಾರಿಪ್ಪ.
ಅದರ ಮತ್ ಭಗವಂತ ಎಲ್ಲರಿಗೂ ಒಂದೇ ತರ ಕೊಟ್ಟಾನ, ಆದ್ರ ದೇವ್ರ ಅಂತಕ್ಕಂಥದ್ದು ಒಂದೈತಿಲ್ಲ.
ಇಲ್ಲ. ಐತಿ.
ಅದಕ್ಕೆ ಹೇಳ್ಯಾರ ಏಕ ಅಲ್ಲ ಹಜಾರ ನಾಮ ಅಂತ ಹೇಳಿ.
ದೇವರನ್ನಂತ ವಸ್ತು ಒಂದದ.
ಹಾ, ಭಗವಂತ ಕಲಿಮೇಶ್ ಮಾಸ್ತರ ನಮ್ಮ ದೇವ್ರ ಹೆಚ್ಚು ಕಮ್ಮಿ ಯಾಕೆ ಮಾಡತ್ತಾನಂದ್ರ, ನೀ ಏನು ಮಾಡಿದಿಲ್ಲ, ನೀ ಮಾಡಿದು ನೀನೇ ಉಣ್ಣತ್ ಹೇಳ್ಯಾರ ಅವ್ರು.
ಹೌದು ಹೌದು. ಪೂರ್ವ ಜನ್ಮದ ಕರ್ಮ ಇಲ್ಲಿ ಬೆನ್ನ ಬಿಡದಯ್ಯ.
ಹಾ, ನೀ ಮಾಡಿದು ನೀನೇ ಉಣ್ಣು, ನೀನು ಬೇಡ ಯಾರಿಗೆ ಹೇಳ್ಯಾರ ಕಲಿಮೇಶ್ ಮಾಸ್ತರ. ನೀ ಏನು ಮಾಡಿದಿಲ್ಲ ಅದರ ಪ್ರತಿಫಲ ಇವತ್ತು ದೇವರು ಕೊಡ್ಲಾಕ ಹತ್ಯಾನ.
ಹೌದು ಅಂದ್ರ ಅವ್ರ ವಿಚಾರ ಏನೈತಿ, ಚಲೋ ಮಾಡಿದವ್ರಿಗೂ ಹಂಗೆ ಇರ್ಬೇಕು, ಕೆಟ್ಟ ಮಾಡಿದವ್ರಿಗೂ ಹಂಗೆ ಇರ್ಬೇಕಂತ ಅವ್ರ ವಾದ.
ಏ ಚಲೋ ಮಾಡಿದವ್ರಿಗೆ ಹಂಗಲ್ಲ, ಒಂದು ದೃಷ್ಟಾಂತ ಹೇಳ್ತೀನಿ ಕೇಳು.
ಹೆಂಗ್ರಿ ಅದು?
ಒಬ್ಬಕ್ಕೆ ತಾಯಿಗೆ ಮೂರು ಮಂದಿ ಮಕ್ಕಳು.
ಹೌದು ಹೌದ್ರಿಪ್ಪ.
ಒಬ್ಬ ಡಾಕ್ಟರ್ ಅದಾನ, ಒಬ್ಬ ವಕೀಲ ಅದಾನ, ಒಬ್ಬ ಹೊಲದಾಗ ಸೇತ್ಕೆ ಮಾಡ್ತಾನ, ಒಕ್ಕಲತನ ಮಾಡ್ತಾನೆ ಅದಾನ.
ಹೌದ್ ಹೌದ್
ವಕೀಲಗೆ ಕಟ್ತಾಳ ತಾಯಿ ಬುತ್ತಿ ಕಟ್ತಾಳ ಮೂರು ಮಂದಿಗೆ ಮುಂಜಾನೆ ಎರಡು ಚಪಾತಿ ಎರಡು ಬಾಳೆಕಾಯಿ ತುಪ್ಪದಾಗ ಸಕ್ಕರೆ ಒರೆಸಿ ವಕೀಲಗೆ ಬುತ್ತಿ ಕಟ್ತಾಳ.
ಹೌದ್ ಹೌದ್
ಅದೇ ಡಾಕ್ಟರ್ ಕಟ್ತಾಳ ಮೂರು ರೊಟ್ಟಿ ಸ್ವಲ್ಪ ಅನ್ನ ಸಾಂಬಾರ ಡಾಕ್ಟರ್ಗೆ ಕಟ್ತಾಳ ಬುತ್ತಿ.
ಹೌದ್ ಹೌದ್ರಿಪ್ಪ.
ರೈತಗ ತಂಗ ರೊಟ್ಟಿ ಕೆನಿ ಮೊಸರ ಅನ್ನ ಸಾರ ಹತ್ತು ರೊಟ್ಟಿ ದೊಡ್ಡ ಬುತ್ತಿ ಕಟ್ಟಿ ಬಿಡ್ತಾವ.
ಹೌದ್ ಹೌದು ಹೌದು. ರೈತ
ಕಾಕ ನಗ ಕತ್ ನೋಡಲ್ಲಿ ಗೊತ್ತೈತೆ ಅವನಿಗೆ ಬರ್ತ ರೈತರದ್ ಹೆಂಗೈತೆ ಅನ್ನೋದು.
ಬರ್ತ ಬಾಳ ದೊಡ್ಡದವ ರೈತರದು.
ಆ ಈಗ ತಾಯಿ ಮಗನಿಗೆ ಮೂರು ಮಂದಿ ಮಕ್ಕಳಿಗೆ ಬುತ್ತಿ ಕಟ್ತಿಳು, ಊಟ ದಿನಂಪ್ರತಿ ಕಳಿಸ್ತಿಳು. ಒಂದು ದಿನ ದಗದ ಏನು ಫೇಲ್ ಆಯ್ತಂದ್ರೆ ಎಲ್ಲಣ್ಣ ವಕೀಲ ಬುತ್ತಿ ಒಕ್ಕಲ್ತನ ಮಾಡೋ ಸೇತಿಗೆ ಹೋಯ್ತು, ಸೇತಿಗೆ ಬುತ್ತಿ ವಕೀಲಿಗೆ ಹೋಯ್ತು.
ಏನಾಯ್ತ್ರಿಪ್ಪ? ಹೌದ್ ಹೌದ್.
ಅವಾಗ ಅವಾಗ ಅವ ವಿಚಾರ ಮಾಡಿದ, ನಮ್ಮವ್ವ ಎಂತ ಸುಮಾರು ಭಾವದ ನಮ್ಮ ಅವ್ವನ ಹತ್ಯಕ, ನನಗಾರ ತಂಗಲ್ ರೊಟ್ಟಿ ಕಟ್ತಾಳ, ನಮ್ಮ ಅಣ್ಣಿಗೆ ವಕೀಲ್ಗ ನೋಡ್ರಿ ಮಿದು ಬಾಳೆಹಣ್ಣು ತುಪ್ಪದಾಗ ಮಾಡಿದ ಚಪಾತಿ ಅವನಿಗೆ ಕಟ್ತಾಳ, ನಮ್ಮ ಅವ್ವ ಎಷ್ಟು ಸುಮಾರು ಅದಾಳ, ಇವತ್ತು ಬಹಳ ಚಲೋ ಬಂದೈತೆ ಅಂತ ಹೇಳಿ ಬುತ್ತಿ ನೋಡಿದ.
ಏನ್ರಿಪ್ಪ? ಹೌದ್ ಹೌದ್
ಹೋಗಿ ಬಾವಿ ಒಳಗೆ ಜಿಗದಾಡಿ ಈಶಾಡಿ ಬಂದು ಬುತ್ತಿ ಬಿಚ್ಚಿ ಗಿಡದ ನೆರಳಿಗೆ ತಿನ್ಲಾಕ್ ಕೂತಿಲ್ಲಣ್ಣ.
ಹೌದ್ ಹೌದ್
ಎರಡು ಬಾಳೆಕಾಯಿ ಎರಡು ಚಪಾತಿ ಇವಂಗ ಬರೇ ಗುಳಿಗೆ ತಗೊಂಡಂಗ ಆತು.
ಹೌದು
ದಿನ ಹತ್ತು ರೊಟ್ಟಿ ತಾಟ ಅನ್ನ ಸಾರ ಮ್ಯಾಲ ಒಂದ್ ಜಗ್ಗ ಮಜ್ಜಿಗೆ ಕುಡ್ದಾವ.
ಹೌದ್ ಹೌದು
ಎರಡು ಬಾಳೆಕಾಯಿ ಎರಡು ಪದರ ಚಪಾತಿ ಬರೇ ಗುಳಿಗೆ ತಗೊಂಡಂಗ ಆತು.
ಹೌದು
ಹೊಟ್ಯಾಗ ತೆಗಿ ಬಿಡ್ಲಾಕ ಐತಿ ಇವನಿಗೆ.
ಹೌದು
ಓಡ್ಕೋತ ಓಡ್ಕೋತ ಅಲ್ಲೇ ನೇಗಲ ಎತ್ತ ಕೊಟ್ಟಿ ಓಡ್ಕೋತ ಮನೆಗೆ ಬಂದತ್ತ.
ಹೌದ್
ಬಂದ್ ಮೊದಲು ಅವನ ಕಾಲು ಬಿದ್ದ.
ಹೌದು ಹೌದು
ಯಾಕ ಅವನಿಗೆ ಅವು ಹೇಳಿದ್ದ, ಯವ್ವ ಎಂತ ನಿನ್ನ ಬಾವು ಸುಮಾರದ, ಅಣ್ಣಗಾದ್ರ ಚಪಾತಿ ಬಾಳಿಕಾಯಿ ಕಟ್ತೀನಿ, ನನಗೆ ಕಟಕ್ ರೊಟ್ಟಿ ಕಟ್ತೈತಿ ಬೇಯ್ದಿದ್ದ.
ಹೌದ್ ಹೌದು
ಓಡ್ಕೋತ ಹೋಗಿ ತಾಯಿ ಪಾದಕ್ಕೆ ನಮಸ್ಕಾರ ಮಾಡ್ತಾನೆ, ಯವ್ವ ನಿಂದ ಕರೆಕ್ಟ್ ಅದ, ನಾನೇ ತಪ್ಪು ತಿಳ್ಕೊಂಡಿಲ್ಲ, ನನ್ನ ಬುದ್ಧಿ ಏನದಲ್ಲ ನಾಳೆ ಹತ್ತು ರೊಟ್ಟಿ ತಗಲ್ ನನಗೆ ಬರ್ಲಿ ಅಂದ.
ಹೌದ್. ನನಗೆ ಹೌದಾ?
ಕಲಿಮೇಶ್ ಮಾಸ್ತರ್ ಹೇಳು ಭಾವ ತಿಳ್ಕೊರಿ, ಭಗವಂತ ಯಾವನಿಗೆ ಎಷ್ಟು ಕೊಡಬೇಕು, ಯಾರಿಗೆ ಮಕ್ಕಳ ಕೊಡಬೇಕು, ಯಾರಿಗೆ ಹತ್ತು ಎಕರೆ ಭೂಮಿ ಕೊಡಬೇಕು, ಯಾರಿಗೆ ಬಸ್ ಸ್ಟ್ಯಾಂಡ್ದಾಗ ಭಿಕ್ಷಾ ಬೇಡಕ್ ಹಚ್ಚಬೇಕು.
ಹೌದ್ ಹೌದ್ ಹೌದು ಹೌದು.
ಯಾಕ ಹಿಂದೆ ನೀ ಏನು ಮಾಡಿದಿಲ್ಲ ಅದರ ಪುಣ್ಯದ ಫಲ ಇವತ್ತು ನಿಮಗ ಭಕ್ತರಿಗೆ ನನ್ನ ದೇವರಿಟ್ಟಾನ ಕಲ್ಮೇಶ್ ಮಾಸ್ತರ.
ಬುದ್ಧಿ ಕೆಲಸ ಸಲುವಾಗಿ
ನಿಮಗ ಬುದ್ಧಿ ಕಲಿಸೋ ಸಂಬಂಧ ಇವತ್ತು ಹಾಲ್ಸುಗ ಹಣಮಂತ ಮಾಸ್ತರ್ದ ಕಲ್ಮೇಶ್ ಮಾಸ್ತರ್ ನಿಮಗ ಓಪನ್ ಚಾಲೆಂಜ್.
ಹೌದ್ ಹೌದಾ?
ಇವತ್ತು ನಿಮಗ ಕೊಡ್ತಕ್ಕಂತ ನನ್ನ ದೇವರ ಶ್ರೇಷ್ಠತೆ ನಂದು ಹೊತ್ತು ಮುಗಿತಕ್ಕ ವಾದದ.
ಹೌದು ಹೌದು
ನಾವು ಕೊಡೋರು, ನೀವು ತಗೊಳ್ಳೋರು.
ಹೌದು
ಕೊಡೋ ತಾಕತ್ತಿರುತ್ತ.
ನನ್ನ ದೇವರ ಬಲ್ಯ ಕಟ್ಟ.
ಹೌದು ಹೌದ್ರಿಪ್ಪ.
ನೀ ಹೊಲ ಕೇಳು, ಮನಿ ಕೇಳು, ಮಕ್ಕಳಿಗೆ ಕೇಳು, ಮರಿ ಕೇಳು, ಏನ್ ಕೇಳ್ತಿ ಕೇಳು, ಕೊಡು ದಾತ ಅವನಿಗಂದಾರ ದೇವರಿಗೆ.
ಕೊಡು ಅಲ್ಲ. ಹೌದು ಹೌದ್ರಿಪ್ಪ.
ಯಾಕ ಒಂದು ಮಾತು ಹೇಳಿದ್ರು ಅವರು, ಹಿಮಾಲಯ ಪರ್ವತದೊಳಗ ಚೋಕ ಮಾಳ್ಯ ಹೋಗಿ ಭಕ್ತಿ ಮಾಡಕ್ ಹೋಗಿ ಬಿದ್ದ, ಅಲ್ಲೇ ಸತ್ತ.
ಏನಂತ್ರಿಪ್ಪ ಅದು?
ಅದಾಗ ಏನೋ ಹಡ್ಡಿ ಏನೋ ತಂದ್ರು ಪಂಡ್ರಾಪುರದಾಗ ಹೋಗದ ಚೋಕ ಮಾಳ ಆಗ್ಲತ್ತ. ಚೋಕ ಮಾಳ ಆಗ್ಬೇಕಾರ ಕಲಿಮೇಶ್ ಮಾಸ್ತರ ಎತ್ತ ಗುರುವಿನಲ್ಲಿ ದುಡಿದಿದ್ದ.
ಹೌದು
ದುಡಿದಿದ್ದಕ್ಕಾಗಿ ನಿಮಗೆ ಪಗಾರ ಕೊಟ್ಟೇವಿನ, ಖಾಲಿ ಕೊಟ್ಟಿಲ್ಲ.
ಹೌದು ಹೌದ್ರಿಪ್ಪ.
ಯಾಕಂದ್ರ ಕಲಿಮೇಶ್ ಮಾಸ್ತರ ಮಾಸ್ತರ್ ಹೇಳುದು ಒಂದು ಕಿಲೋ ಹತ್ತಿ ಹೆಚ್ಚು, ಒಂದು ಕಿಲೋ ಕೆಬ್ಬಣ ಹೆಚ್ಚು ಅಂತ ಪಟ್ಟಿಗೆ ಹತ್ತಿ ನೋಡಿ ಮಕ್ಕಳನ್ನು ಬೇಡ.
ಓ ಹೌದು, ಕೆಬ್ಬು ಒಂದ್ ಕಿಲೋನೇ ಅದ, ಹತ್ತಿ ಒಂದ್ ಕಿಲೋನೇ ಅದ.
ವಿಚಾರ ಮಾಡಿ ಮಾತು ಎಲ್ಲಿ ಖಂಡನೆ ಮಾಡಬೇಕು, ಎಲ್ಲಿ ಮುರಿದು ಮಾತಾಡಬೇಕು.
ಹೌದು.
ಅವ ಹೇಳ್ದ ಒಬ್ಬರಿಗೆ ಭಕ್ತರಿಗೆ ಶ್ರಾಪ ಕೊಟ್ಟದ್ದು ಸುಮಾರಿದ್ರ ವಿಷಯ ಹೇಳ್ರಿ ಅಂತ.
ಆ ಭಕ್ತರಲ್ಲಿ ಸುಮಾರು ಮಾಡ್ಯಾರ
ಎಲ್ಲಿ ಭಕ್ತರು ಸುಮಾರು ಮಾಡ್ಯಾರು ಒಂದನೇ ಹೇಳತ್ತ.
ಅಂತ. ಹೌದು
ಕಲ್ಮೇಶ್ ಮಾಸ್ತರ ಡೊಂಕನಾಡ ದೈಗೊಂಡ ಗೌಡಗ ಮನೆಗೆ ಮಾಳಿಗರಾಯ ಬಂದಾಗ ಡೊಂಕನಾಡ ದೈಗೊಂಡದಾಗ ಅಂಗಳಕ್ಕೆಲ್ಲ ಇಂಗಳ ಗುಟ್ಟ ಬಡದು ಏಳು ಜನದ ವಿಷಯದ ಹೂವು ಬಾಯಿಯೊಳಗೆ ಬಿಟ್ಟು ಅವನಿಗೆ ಕಟ್ಟಿ ಬಡಿದು ಹೊಳ್ಳಿ ಹೋಗಬಾರ್ದಂಗ ವಿಷದ ಬಾಯಿಯೊಳಗೆ ವಿಷದ ಹೂ ಬಿಟ್ಟಿದ್ರು.
ಹೌದು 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 ಹೌದ್ರಿಪ್ಪ.
ಡೊಂಕನಾಡ ದೈಗೊಂಡ ಗೌಡ ಇಟ್ಟು ಎಲ್ಲಾ ತ್ರಾಸು ಕೊಟ್ಟಾನು ನಿಮ್ಮ ಭಕ್ತ.
ಹೌದು ಹೌದು
ಯಾರಿಗೆ? ಮಾಳಿಗರಾಯ ದೇವರಿಗೆ.
ಹೌದು
ಅಂಗಳೆಲ್ಲ ಇಂಗಳ ಗುಟ್ಟು ಕುಡಿದ್ರು ಅವನ ಅಲ್ಲೇ ಮುಗಿಸ್ಬೇಕಂತ ಹೇಳಿ, ಅವನ ಅಲ್ಲೇ ಸಾಯ್ ಹೊಡಿಬೇಕಂತ ಹೇಳಿ ಎಷ್ಟು ಪ್ರಯತ್ನ ಮಾಡಿದ ಯಾರು?
ಹೌದು.
ನಿಮ್ಮ ಡೊಂಕನಾಡ ದೈಗೊಂಡ ಗೌಡ ಭಕ್ತ ಹಾಕಲ.
ಭಕ್ತ
ಡೊಂಕನಾಡ ದೈಗೊಂಡ ಅಂತ ಭಕ್ತಿ ಇಲ್ಲ ಹಾಡ್ತಿ ಮತ್ತ.
ಸುಮಾರು ಮಾಡ್ಯಾರ.
ಯಾಕ ಮಹಾತ್ಮರು ಶರಣರು ಇವತ್ತ ಭೂಮಿ ಮೇಲೆ ಹುಟ್ಟಿ ಬಂದಾರಪ್ಪ ಅಂತಂದ್ರ ದೇವರಂತಕ್ಕಂಥ ವಸ್ತು ಹೆಚ್ಚದ. ನೀ ಅನ್ಬಹುದು ಇವತ್ತೆಲ್ಲ ಇದನ್ನ ಮಾಡ್ಕೊಂಡಿರಪ್ಪ ಅಂತಂದ್ರ ನಿಮ್ಮ ನಿಮಿತ್ತಿಗೆ ಇದನ್ನ ಮಾಡ್ಕೊಂಡಿರಿ.
ಹಾ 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 ಹಾ.
ಜಗತ್ತಿನೊಳಗ ದೇವರಂತಕ್ಕಂಥದ್ದು ಒಂದದ, ಅದೇ ಶ್ರೇಷ್ಠವಾದದ. ಪ್ರಥಮದಲ್ಲಿ ಓಂಕಾರದೊಳಗೆ ಹುಟ್ಟಿರ್ತಕ್ಕಂಥ ನನ್ನಪ್ಪ ಪರಮಾತ್ಮ ಜಗತ್ತಿನ ಸೃಷ್ಟಿ ಪಾಲಕದ.
ಹೌದು ಹೌದ್ರಿಪ್ಪ.
ಇನ್ನ ಅವ್ರಿಗೊಂದು ಮಾತು ಕೇಳಿದ್ದೆ ಅಲ್ಲ ನಾ, ಎಷ್ಟು ಚಂದ ಮಾತಾಡಿ ಗೊತ್ತೇನ ಅವರು.
ಏನ್ರಿಪ್ಪ ಅದು? ಹೆಂಗ್ರಿಪ್ಪ?
ಆ ಕಲ್ಮೇಶ್ ಮಾಸ್ತರ್ ಅವ್ರ ನಾ ವಿಷಯ ಏನು ಕೇಳಿದ್ದೆ, ಹಳ್ಳಿ ಹನುಮನ ನಾಡು ದಿಲ್ಲಿ ಭಾಷೆ ಪಟ್ಟಣದೊಳಗ ಬಡ್ಡಿವಾಲಿಗೆ ಶಿವಸ್ಥಾನ ಇತ್ತು.
ಹೌದು.
ಆ ಮಾಳಿಗರಾಯರ ಏಳು ತೆರೆಯಲ್ಲ ಆಗುತ್ತಕ್ಕ ವಡ್ಡಿವಾಲಗ ಶಿವಸ್ಥಾನ ಮೇಲೆ ಹಬ್ಬ ಜಾತ್ರೆ ಮದುವೆ ಎಲ್ಲ ಆಗ್ಯಾವ.
ಶಿವ ಅವಾಗ
ಅವಾಗ ವಡ್ಡಿವಾಲಗ ಶಿವಸ್ಥಾನ ಎಲ್ಲಿನ ತಂದ್ರಿ ಅಂತ ಕೇಳಿನ್ಯ.
ಇತ್ತೋ ಇಲ್ಲೋ?
ಇತ್ತೋ ಏನ್ ಇಲ್ಲೋ, ಇತ್ತಂದ್ರ ಯಾನ ಕಾರಣಕ್ಕಾಗಿ ತರಬೇಕಾಗಿತ್ತು, ತನ್ನು ತರುವಂತ ಏನು ಕಾರಣ ಬಿದ್ದಿತ್ತು?
ಹೌದು ಹೌದು.
ಅವ್ರ ಹೇಳ್ತಾರ ಅವ ಇಲ್ಲಾಗಿಲ್ಲ ಎಲ್ಲಿಂದ ತಗೊಂಡ್ ಬರ್ಸಿರ್ಬೇಕು, ಇಲ್ಲಾರ.
ನಿಮಗೆ
ಡೊಳ್ಳಾಸುರದಿಂದ ತಂದಿರ್ಬೇಕು,
ಏನೇನು ಸಾಗರ ಮಾಡಿರ್ಬೇಕಂತಾರ ಅವ್ರ.
ಏನಾರ ಸಾಗಣೆ ಮಾಡಿರ್ಬೇಕು. ಅವು ಎದಕ್ ನೋಡ್ರಿ ಕಲಿಮೇಶ್ ಮಾಸ್ತರ್ ಅವ್ರನ್ನ ಬಹಳ ಸಲ ಹೇಳಿನಿ, ಚಿಲ್ಲರ್ ಮಾತಾಡಬೇಡ.
ಹೌದು
ಡಮರವಾಗಿ ಡೊಳ್ಳಾಗತ್ತಿ ಡೊಳ್ಳಾಸುರನಿಂದ ತಯಾರಾದ ಡೊಳ್ಳ ಕೈಲಾಸದೊಳಗೆ ಉಳ್ದದ.
ಹೌದು ಹೌದು.
ಇಲ್ಲ ಆ ಡೊಳ್ಳು ಹಿಂಗೆ ನಿಮಗೆ ಬಂದತ್ತಂತ ಹೇಳ್ರಿ.
ಒಂದ.
ಒಂದ ಎಲ್ಲ ಮೊದಲು ಡೊಳ್ಳು ಏನಾಗಿದ್ದು ಮಾಳಪ್ಪ ತಳಕನ ಡೊಳ್ಳದ ಅಂತ ಹೇಳ್ರಿ.
ಹೌದಾ?
ಇಲ್ಲ ಇದ್ದು ಇದರ ಸಂಬಂಧ ಡೊಳ್ಳು ತರಬೇಕಾಗೈತೆ ಅಂತ ಹೇಳ್ರಿ ಒಂದು.
ಅದರದಾಗ ತಗೋಬೇಡ್ರಿ ಪ್ರಶ್ನೆ.
ಯಾಕಂದ್ರೆ ಹೇಳೋದು ನೀವು ಒಂದೇ ತಾಯಿ ಮಕ್ಕಳಂದ್ರೆ ಚಿಲ್ಲರ್ ಮಾತಾಡಬೇಡ್ರಿ.
ಹಾ,
ಇಲ್ಲಿ ಮುಸ್ಲಿಮರಿಗೆ ಕೈಯಲ್ಲಿ ಹಚ್ಚಬೇಡ್ರಿ.
ಒಂದವರನವರ ಮರಾಠಿ ಮಾತಾಡಿ.
ಏ ಹೇಳ್ತಾರ ಮಹಾತ್ಮರು, ಸುಡಗಾಡಕ್ಕೆ ಹೋದವರ ಸ್ವರ್ಗಕ್ಕೆ ಹೋಗಿದ್ರೆ ಕೆಡಗಾಡ ಯಾಕೆ ಬರ್ತಿತ್ತು?
ಏನಂತ? ಯಾಕೆ ಬರ್ತಿತ್ತು?
ದೇವರಿಗೆ ಹೋದವರ ದೇಹ ಬರ್ತಿದ್ರ ದೇಶ ಹಿಂಗ್ಯಾಕೆ ಆಗ್ತಿತ್ತು?
ಹೌದು ಹೌದು.
ಕೊಡ್ತಾನ ಶಿವ ಅಂತ ಕೊಡ್ತಾನ ದುಡ್ದರ ಬಡತನ ಯಾಕೆ ಬರ್ತಿತ್ತು?
ಯಾಕೆ ಬರ್ತಿತ್ತು ಬಡತನ?
ಅನ್ನ ಉಣ್ಣವರ ಪುಣ್ಯ ಮಾಡಿದರ ಅನ್ಯಾಯ ಯಾಕೆ ಹೆಚ್ಚಾಗ್ತಿತ್ತು?
ಯಾಕೆ ಹೆಚ್ಚಾಗ್ತಿತ್ರಿಪ್ಪ?
ಭಜನೆ ಮಾಡುವರ ಭಕ್ತರಾಗಿದ್ದರ ಮೋಜು ಮಜಾ ಎಲ್ಲಿರ್ತಿತ್ತು?
ಎಲ್ಲಿರ್ತಿತ್ತು?
ಯೋಗ ಮಾಡುವರ ಯೋಗ್ಯರಾಗಿದ್ದರ ರೋಗ ಎಲ್ಲಿಂದ ಬರ್ತಿತ್ತು?
ಹೌದು ಹೌದ್ರಿಪ್ಪ.
ಸಾಲಿ ಕಲಿಯವರ ಸರಿಯಾಗಿ ಕತ್ತಿದ್ರ ಕಾಲ ತಿರುಗುದೆಲ್ಲಿರ್ತಿತ್ತು?
ಆಹಾ,
ಎಮ್ಮೆ ಕಾಯುವರ ಕಮ್ಮಗ ಉಂಡಿದ್ರ ಕೆಮ್ಮು ದಮ್ಮು ಎಲ್ಲಿರ್ತಿತ್ತು?
ಬೇಕಾದ ಮಾಡೋರಿಗೆ ಬುದ್ಧಿ ಇದ್ದಿದ್ರೆ ಜಗಳ ಯಾವಲ್ಲಿ ಇರ್ತಿತ್ತು?
ಆ
ಅಡಿಯೋದು ನೆಲಕ್ಕೆ ಅಡಿಯೋದು ಬಿಟ್ಟಿದ್ರೆ ಇಂಟೆಲಿಜೆನ್ಸ್ ಸಂಖ್ಯೆ ಆಗ್ತಿತ್ತು.
ಏ ಹುಚ್ಚ, ನೆಳ್ಳೂರು ಬೀಳುದು ಹೇಳಬಾರದು, ಕುಳಿ ಬಳ್ಳಿ ಹಬ್ಬಬೇಕಾಗ್ಯದ.
ಹಾ,
ಅದಕ್ಕ ಇವತ್ತ ನಮ್ಮ ಕಲಿಮೇಶ್ ಮಾಸ್ತರ್ಗ ಸಿದ್ಧರ ಸಿದ್ಧಾರ್ಥಿ ಒಳಗ ಬಹಳ ಚಂದ.
ಹೌದು ಹೌದು
ಯಾಕಂದ್ರ ವಿಷಯ ಮಾತಾಡಿ ಒಂದಕ್ಕೊಂದು ಸಂಬಂಧ ಇಲ್ದಂಗ ಮಾತಾಡಬೇಡ್ರಿ. ಈಗ ನಾವು ಕುರಿ ಒಂಬತ್ತು ಸಲ ಹುಟ್ಟ್ಯಾವು, ಅಲ್ಲಿ ಒಮ್ಮೆ ಹುಟ್ಟ್ಯಾವ ಅಂತ ತಿಳ್ಕೊರಿ.
ಹೌದು.
ನಿಮ್ಮ ಹಾಲು ಮತ ಏನು ಒಂಬತ್ತು ಸಲ ಹುಟ್ಟೈತಿ?
ಅದು ಹೇಳ್ರಲ್ಲ.
ಮುತ್ತಾಯಿ ಮುದ್ಕೊಂಡಿದ್ದು ಹಾಲು ಮತ ಹುಟ್ಟೈತೆ ಅಂತ ಹಾಡ್ತಿರಲ್ಲೋ?
ಹೌದು ಹೌದು.
ಆ ಬ್ಯಾರೆ ಬೇರೆ ಉದಾಹರಣೆ ಕೊಟ್ಟು ನಿಮ್ಮ ರೂಟ್ ತಪ್ಪಿಸಬೇಡ್ರಿ.
ಒಂದೇ ರೂಟ್ ಹಿಡೀರಿ.
ಹಾ, ಕುರಿ ಎಲ್ಲೆಲ್ಲ ಹುಟ್ಲಿ, ಡೊಳ್ಳ ಕೈಲಾಸದಲ್ಲೇ ಹುಟ್ಲಿ, ಡಮರದಲ್ಲಿ ಹುಟ್ಲಿ, ನಿಮಗೆ ಹೆಂಗ ಬಂದದ, ಯಾವ ಕಾರಣಕ್ಕೆ ಬಂದದ, ಮಾಳಪ್ಪ ಯಾವ ಕಾರಣಕ್ಕಾಗಿ ತರಬೇಕಾಯ್ತಿ ಇಟ್ಟೇ ಹೇಳ್ರಿ.
ಇಟ್ಟೆ ಹೇಳ್ರಿ ನೇರವಾಗಿ.
ಎಲ್ಲಿ ತಿನ್ಸಿಕ್ ಬಿಟ್ಟತ್ಲ ಕಲ್ಮೇಶ್ವರ ಅಲ್ಲಿ ಎತ್ತ ಕೆರ್ಕೋರಿ, ಎಲ್ಲಾ ಕಡೆ ಕೆರ್ಕೋಕ್ ಹೋಗ್ಬೇಡ್ರಿ, ಹುಚ್ಚಂತಾರ.
ಹೌದು ಹೌದು ಹೌದು.
ಹೌದೇನಿಲ್ಲ? ಹಾ, ಇನ್ನು ನಮಗೊಂದು ಮಾತು ಕೇಳಾಗಲ್ಲ.
ಏನ್ರಿಪ್ಪ?
ಆ ಯೋಗಿನಾಥ ಮೋಕ್ಷದ ಕೈಲಾಸದಿಂದ ಬರುತ್ತಾಗ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ತಂದ.
ಹೌದು ಹೌದ್ರಿಪ್ಪ.
ಮೂರು ಮಂದಿ ಪುಣ್ಯದ ಮಕ್ಕಳಿಗೆ
ಒಬ್ಬೊಬ್ರಿಗೆ ಒಂದೊಂದು ಹೋದ್ರ ಅವ್ರ.
ಒಬ್ಬೊಬ್ಬರಿಗೆ ಒಂದೊಂದು ವಸ್ತು ಕೈಲಾಸದಿಂದ ತಂದದ್ದು ಕೊಟ್ಟ ಅಂತ ಹೇಳಿದ್ರು.
ಹೌದ್ರಿ.
ಕೈಲಾಸದೊಳಗೆ ಕೈಲಾಸ
ಅವ್ರ ಮೂರು ಮಂದಿ ಪುಣ್ಯದ ಮಕ್ಕಳು.
ಮೂರು ಮಂದಿ ಪುಣ್ಯದ ಮಕ್ಕಳ ಕೈಲಾಸದೊಳಗೆ ಯಾರಿದ್ರಲ್ಲ ಅಂತಂದ್ರ ಮೂರು ಮಂದಿ ಗುರುಗಳಿದ್ರು.
ಯಾರ್ಯಾರಪ್ಪ ಅವರು?
ಮಹಾದೇವನ ಅವತಾರ ಮಾಧುಲಿಂಗ, ಬ್ರಹ್ಮನ ಅವತಾರ ಮಲಕಾರಿ ಸಿದ್ಧ,
ಹೌದು. ಇನ್ನು ವಿಷ್ಣು ಅವತಾರ.
ವಿಷ್ಣುವಿನ ಅವತಾರ ಮಂಗರಾಯಿ ಸಿದ್ಧ.
ಹೌದು ಹೌದು ಹೌದು.
ಈ ಮೂರು ಮಂದಿ ಕೈಲಾಸದೊಳಗೆ ಗುರು ಇದ್ರು. ಗುರು ಸೇವೆ ಮಾಡಿದಾಗ ಅವರೊಂದು ಮಾತು ಹೇಳಿದ್ರಲ್ಲ,
ಕೈಲಾಸದೊಳಗೆ ಮಾತಾಗಿತ್ತದು.
ಕೈಲಾಸದೊಳಗೆ ಮೊದಲೇ ಮಾತಾಗಿತ್ತು, ನೋಡಪ್ಪ ಅಮೋಘ ಸಿದ್ಧ, ನಾವು ಮೂರು ಮಂದಿ ನಿನಗೆ ಒಂದೊಂದು ವಸ್ತು ಕೊಡ್ತೀವಿ.
ಏನಂತ್ರಿಪ್ಪ? ಓ ಹೌದು.
ನಾವು ಮತ್ತೆ ಲೋಕದಾಗ ಬಂದಾಗ ನಮ್ಮ ವಸ್ತು ನಮಗ ಗುರ್ತಿಟ್ಟ ಕೊಟ್ಟೆ ಅಂದ್ರ
ಮರ್ತ್ಯ ಲೋಕಕ್ಕೆ ಬಂದಾಗ
ಮತ್ತೆ ಲೋಕದಾಗ ನಾವು ನಿನ್ನ ಮಕ್ಕಳಾಗಿ ಹುಟ್ಟಿ ಬರ್ತೀವೋ, ನಮ್ಮ ಗುರ್ತ ಹಿಡಿದು ನಮಗ್ ಕೊಟ್ಟಿರ್ತಕ್ಕಂಥ ವಸ್ತು ನಮಗ ನಮಗ್ ಕೊಟ್ಟೆ ಅಂದ್ರ ನೀ ಎಷ್ಟು ಬೇಡ್ತಿಲ್ಲ ಅಷ್ಟು ವಸ್ತು ನಿನ್ನ ಕೈ ಸ್ವಾಧೀನ ಆಗ್ತಾ ಹೇಳಿ ಮಾತು ಕೊಟ್ಟು ಬಿಟ್ಟಿದ.
ಹೊಟ್ಟೆ ಅಂದ್ರ. ಹೌದು ಹೌದು
ಅದೇ ಪ್ರಕಾರ ಕೈಲಾಸದಾಗೆಲ್ಲ ಮಹಾದೇವನ ಅವತಾರ ಮಾಧುಲಿಂಗ ಪ್ರಸಾದ ಗಂಟೆ ಕೊಟ್ಟ.
ಹೌದು ಹೌದು ಹೌದ್ರಿಪ್ಪ.
ಮಹಾದೇವ ಏನ್ ಮಾಡಿದ? ಪ್ರಸಾದ ಗಂಟೆ ಕೊಟ್ಟ, ವಿಷ್ಣು ಕಬಳಿ ಕೊಟ್ಟ, ಮಲಕಾರಿ ಸಿದ್ಧ ಬೆತ್ತ ಕೊಟ್ಟ.
ಹೌದು
ಮೂರು ಮಂದಿ ಕೈಲಾಸದೊಳಗ ಒಂದೊಂದು ವಸ್ತು ಕೊಟ್ಟಿದ್ರು. ಮತ್ತೆ ಲೋಕದೊಳಗ ಮಾಧುಲಿಂಗ ಹುಟ್ಟಿ ಬಂದ.
ಹೌದು
ಮಾಧುಲಿಂಗ ಯಾರು? ಮಹಾದೇವನ ಅವತಾರ.
ಹೌದು
ಅಮೋಘಸಿದ್ಧ ಮುತ್ತೆ ಅವನ ಗುರ್ತಿಲ್ದ ಮಾಧುಲಿಂಗದ ಪ್ರಸಾದ ಗಂಟೆ ಕೊಟ್ಟ.
ಹೌದ್ರಿಪ್ಪ.
ತೇರವಾಡ ಮಂಗರಾಯಗ ವಿಷ್ಣುವಿನ ಅವತಾರ ಅವನು ಗುರ್ತಿಟ್ಟ, ಅವನಿಗೆ ಕಂಬಳಿ ಕೊಟ್ಟ.
ಹೌದ್ರಿಪ್ಪ.
ಇದೇ ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕು ಗುಡ್ಡದ ಮ್ಯಾಲ ವಾಸ ಮಾಡಿರ್ತಕ್ಕಂಥ ಯಾವ ಮಲಕಾರಿ ಸಿದ್ಧಗ ನನ್ನಪ್ಪ ಬೆತ್ತ ಕೊಟ್ಟ.
ಹೌದು ಹೌದು ಹೌದು.
ಮೂರು ಮಂದಿ ಅವರು ಕೊಟ್ಟಿರ್ತಕ್ಕಂಥ ವಸ್ತುಗಳನ್ನ ಗುರ್ತಿಳಿದು ಅವರಿಗೆ ಕೊಟ್ಟ.
ಮುಂದೆ
ಅಮೋಘ ಸಿದ್ಧ ಮತ್ತೆ ಅವರು ಗುರ್ತಿಳಿದು ಕೊಟ್ಟಕ್ಕಾಗಿ ಬೇಡಿದ್ದನ್ನ ಬೇಕಾದ್ರೆ ಕೊಡ್ತಕ್ಕಂಥ ಸಾಮರ್ಥ್ಯ ನನ್ನ ಅಪ್ಪನ ಬಲಿ ಅದ ಎಲ್ಲ.
ಮುಂದೆ ಎಲ್ಲ ಕಾಮರಾಜು ಹಿಂಗ ಬಂದವ್ರಿ.
ಮುಂದೆ ಯೋಗಿ ಅನುಭವ ಸಿದ್ಧರು ಸಾವಿರದ ಏಳ್ನೂರು ಸಿದ್ಧರಿಗೆಲ್ಲ ಕಂಬಳಿ ಕೊಟ್ಟನ, ಬೇಡಿದ ಭಕ್ತರಿಗೆ ಬೇಕಾದ ಕೊಡ್ತಕ್ಕಂಥ ತಾಕತ್ತ ಕಾಮಧೇನು ಕಲ್ಪವೃಕ್ಷ ಅಮೋಘ ಸಿದ್ಧನ ಬಲ್ಯ ಇತ್ತು.
ಹೌದು. ಯಾರ ಕಡೆ ಇತ್ತು? ಹೌದು.
ಗುಡ್ಡದೊಳಗೆ ಸಾವಿರ ಕಂಬಳಿ ರಾಶಿ ಮಾಡಿ ಎಲ್ಲಾ ಸಿದ್ಧರಿಗೆ ಕೊಟ್ಟಾನ.
ಹೌದು.
ಮತ್ತೆ ಇನ್ನೊಂದು ಮಾತಂದ್ರ ಅವರು ಸಾವಿರ ಕಂಬಳಿ ಸರ್ದಾರ್ ಅಂದ್ರ ಆ ಗೌಡ್ರ ಹನುಮಂತ ಮಾಸ್ತರ್ ನೀವ ಎಲ್ಲಾ ಕೊಟ್ಟೇರಿ ನೀಲಿ ಅಮರ್ರಿ ತ್ವಾಡೆ ಕೊಟ್ಟಂಗತತಿ ಎಲ್ಲಾ ಕೊಡ್ರಿ ಗೌಡ್ರ.
ಏನಂತ್ರಿಪ್ಪ? ಹೌದು
ಗೌಡ್ರ ಕಲ್ಮೇಶ್ ಮಾಸ್ತರ್ ಅವ್ರ ಏನ್ ಕೊಡ್ಬೇಕಾಗತ್ತೆ ಎಲ್ಲಾ ಕೊಟ್ಟಾರು.
ಹೌದು
ನಿಮ್ಮಂತವ್ರಿಗೆ ಎಂತೆಂತ ಡಾವ್ ಹಾಕ್ಬೇಕೆಲ್ಲ ಕಲಿಸ್ಬಿಟ್ಟಾರು.
ಹೌದು ಹೌದು ಹೌದ್ರಿಪ್ಪ.
ಯಾಕತ್ತೆ ಕೇಳು, ಇವತ್ತ ಸಾವಿರ ಕಂಬಳಿ ಸರ್ದಾರ್ ಅಂತ ಹಾಡ್ನಾಗತ್ತು.
ಯಾಕ್ರಿಪ್ಪ? ಹೌದು ಹೌದು.
ಈಗ ಮನ್ಯಾಗ ಅವ್ರ ಹಿರಿಯರ ಆಯಿಗಳು ಸಂತೆ ಹೋಗಿ ಬಂದಿರ್ತಾರ.
ಬಂದಿರ್ತಾರ.
ಆ ಇಲ್ಲಿ ನಮ್ಮ ಮೌಲ್ಯರು ಕೂತಿರ್ತಾರ. ಯಾವ್ದಾರ ಒಂದು ಹುಡುಗ ಬತ್ತಂದ್ರ ಏನಂತಾರು?
ಒಂದ್ ನಾಲ್ಕು ಚುರುಮುರಿ ತಗೋ.
ತಮ್ಮ ಒಂದ್ ಎರಡು ಕಾಲು ಚುರುಮುರಿ ತಗೋಕ ಅನ್ನೋ ಮಾತೇನ?
ಹೌದು. ಎರಡು ಕಾಳ ಇನ್ನೊಂದು ಪುಟ್ಟಿ.
ಎರಡ ಕಾಲು ಕೊಡ್ತೀರೇನ ಅವನು ನಮ್ಮ ಊಟಿ ಕೊಡ್ತೀರಿಲ್ಲ, ಹೋಗ್ಲಿ ಬೇಡ.
ಹೌದು.
ತಾಯಿ ಮಗನಿಗೆ ವರ್ಣನೆ ಮಾಡ್ತಾಳ.
ಏನಂತ?
ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನ ಕಾಯಿ ತಿಳಿನೀರ ತಕೊಂಡ.
ಬಂಗಾರ ಮಾರಿ ತೊಳೆದೇನ.
ನನ್ನವ್ವ ಬಂಗಾರ ಮಾರಿ ತೊಳೆದ ಅಂತ ಹೇಳಿ ಮಗನಿಗೆ ಹಾಡ್ತಾಳ.
ಇವ್ರದ್ದು ಬಂಗಾರ ಮಾರಿ ಐತೇನ್ರಿ?
ತಾಯಿ ಮಗನ ಮಾರಿ ಹೆಂಗ ಕೇಳತ್ತ ಕಥಾಕಿ.
ಹೌದು.
ನಮ್ಮ ಅವ್ವನ ಗಂಡ, ನಮ್ಮ ಅಪ್ಪನ ಗಂಡ ಬಂಗಾರ ತುಕುಡಿ, ಆ ತುಕುಡಿ, ಈ ತುಕುಡಿ. ನಮ್ಮ ಉದಾಹರಣೆಗೆ ಅವು ಯಾವ ತುಕುಡಿ ಆಗ್ತಾವ ಕೈಯಾಗ ಅವ್ರಿಗೆ ಗೊತ್ತ.
ವರ್ಣನೆ ಆಗ್ತದ ಖರೆ.
ಅದಕ್ಕ ಸಾವಿರ ಕಂಬಳಿ ಸರದಾರ ಹಾಡಿವ್ ಕರೆ ಗೌಡ ಗೌಡ್ರು ಹೇಳಿದ್ದು ಕಲಿಮೇಶ್ ಮಾಸ್ತರ್ ಅಪಾರ್ಥ ಮಾಡ್ಕೋಬೇಡ್ರಿ.
ಹೌದು.
ಯಾಕ ಏನು ಪದ್ಯ ಸಾರಾಂಶ ಕೂಡಿಸ್ಬೇಕಾಗ್ಯದ, ಏನ್ ಹಾಡಬೇಕಾಗ್ಯದ, ಎಲ್ಲಿ ಅಲಂಕಾರ ಕೊಡ್ಬೇಕಾಗ್ಯದ ಅಂತ ತಿಳ್ಕೊಂಡ ಇವತ್ತು ನಾವು ನೀವು ಮಾತಾಡ್ಬೇಕಾಗ್ಯದ.
ಹೌದು.
ಮುಂದಿನ ಸಂಧಿಗೆ ನಮ್ಮ ದೇವರು ಬಿಟ್ಟು ನಿಮ್ಮ ಭಕ್ತರು ಏನು ಮಾಡ್ಯಾರು, ಮತ್ತೆ ನಿಮ್ಮ ಡೊಳ್ಳು ಇದ್ದು ಇಲ್ಲ ಏನನ್ನೋದು ಸವಿಸ್ತಾರವಾಗಿ ಕಥಾಸಾರ ಮುಂದೆ ಹೇಳ್ತಾರ ತಿಳ್ಕೊಂಡು ಈಗ ಒಂದು ಐದು ನುಡಿ ಕ್ಯಾಲಿ ಹಾಡಿ ಮುಂದೆ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತಾರೆ.
ಹೌದು. ಹೌದು. ತಿಳ್ಕೊಂಡು. ಹಾಡಿ.